ನಮಸ್ಕಾರ ವೀಕ್ಷಕರೇ, JBM ವಿಶೇಷ ಸಂಚಿಕೆಗೆ ಸ್ವಾಗತ. ಸತ್ಕಾರ್ಯ ಫೌಂಡೇಶನ್ನಿಂದ ಸತತ 4ನೇ ವರ್ಷದ ಗಾಳಿಪಟ ಉತ್ಸವ 2025 ಅನ್ನೋ ಒಂದು ಕಾರ್ಯಕ್ರಮವನ್ನು ಇದೇ ದಿನಾಂಕ 10ನೇ ತಾರೀಕು ಮಂಗಳವಾರ ದಿನ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಗಾಳಿಪಟ ಉತ್ಸವದಲ್ಲಿ ಏನೇನು ವಿಶೇಷತೆಗಳು ಇರುತ್ತವೆ ಅನ್ನೋದಕ್ಕೆ ನಮ್ಮ ಜೊತೆ ಸವಿಸ್ತಾರವಾಗಿ ಮಾತನಾಡಲು ಬಂದಿದ್ದಾರೆ ಸತ್ಕಾರ್ಯ ಫೌಂಡೇಶನ್ನ ಅಧ್ಯಕ್ಷರಾದಂಥ ಸಂಗಮೇಶ್ ಉದ್ಪುಡಿಯವರೇ. ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಇದೇ ತಿಂಗಳು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇರುವುದರಿಂದ ನಮ್ಮ ಪತಂಜಲಿ ಯೋಗ ಶಿಬಿರದ ಅಧ್ಯಕ್ಷರಾದಂಥ ಬಾಪುಗೌಡ ಸಂಕನಗೌಡ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಾನು ಸಂಗಮೇಶ್ ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಏನು ಈ ಒಂದು ಗಾಳಿಪಟ ಉತ್ಸವ ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದ ಬಂತು, ಹೇಗೆ ಶುರು ಮಾಡ್ಕೊಂಡ್ರಿ ಇದನ್ನೆಲ್ಲ?
ಗಾಳಿಪಟ ಉತ್ಸವ ಅನ್ನುವಂಥದ್ದು ಹಿಂದೆ 4 ವರ್ಷದ ಹಿಂದೆ ನಾವೇ ಒಂದಷ್ಟು ಜನ ಸ್ನೇಹಿತರೆಲ್ಲ ಕೂಡಿ ಒಂದು ಹಾರಿಸ್ತಕ್ಕಂಥ ಒಂದು ಪ್ರಕ್ರಿಯೆಯಿಂದ ನಾವು ಪ್ರಾರಂಭ ಮಾಡಿದ್ದು. ಗಾಳಿಪಟವನ್ನು ಹಾಗೆ ಹಾರಿಸೋದಕ್ಕಿಂತನೂ ಅದರಿಂದ ಸಮಾಜಕ್ಕೆ ಏನಾದರೂ ಒಂದು ಸಂದೇಶ ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ನಾವೆಲ್ಲ ಯಾರಾದರೂ ಒಂದಷ್ಟು ಜನ ಕ್ರಾಂತಿಕಾರಿಗಳ ಫೋಟೋ ಹಾಕುವಂಥದ್ದು, ಇಲ್ಲ ಸಮಾಜ ಸುಧಾರಕರ ಒಂದು ಭಾವಚಿತ್ರಗಳನ್ನು ಅದರ ಮೇಲೆ ಹಾಕಿ ಹಾರಿಸುವಂಥದ್ದನ್ನು ನಾವು ಪ್ರಾರಂಭ ಮಾಡಿದ್ವಿ. ಕಳೆದ 2 ವರ್ಷಗಳಿಂದ ಈ ಒಂದು ಗಾಳಿಪಟ ಉತ್ಸವ ಕಾರ್ಯಕ್ರಮಕ್ಕೆ ಸಮಾಜ ಕೂಡ ಅತ್ಯಂತ ಒಳ್ಳೆಯದಾಗಿ ಸ್ಪಂದನೆ ನೀಡ್ತಾ ಬಂದಿದ್ದರಿಂದ ಇವತ್ತಿನ ದಿವಸ ಇನ್ನೂ ಚೆನ್ನಾಗಿ ಆ ಕಾರ್ಯಕ್ರಮ ನಡೀತಾ ಬಂದಿದೆ.
ಅದೇ ರೀತಿ ಈ ವರ್ಷ ತಾವು ಯಾವ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಗಾಳಿಪಟ ಉತ್ಸವವನ್ನು ಮಾಡ್ತಾಯಿದ್ದೀರಾ?
ಇಡೀ ವಿಶ್ವಕ್ಕೆ ತಿಳಿದ ಹಾಗೆ ಮೊನ್ನೆ ಆದಂತಹ ಈ ಪೆಹಲ್ಗಾಂವ್ನ ಒಂದು ಏನು ಸಂದರ್ಭ ಆಯಿತು, ಅದಕ್ಕೆ ಪ್ರತಿ ದಾಳಿಯಾಗಿ ಭಾರತದಿಂದ ಆಪರೇಷನ್ ಸಿಂಧೂರ್ ಅನ್ನುವಂಥ ಒಂದು ಕಾರ್ಯಾಚರಣೆ ಮಾಡಿ ಭಾರತ ಯಾವತ್ತೂ ಈ ತರಹದ ದಾಳಿಗಳನ್ನು ಸಹಿಸೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಇಡೀ ವಿಶ್ವದ ಮುಂದೆ ತೋರಿಸಿದೆ. ಹೀಗಾಗಿ ಆ ಒಂದು ಆಪರೇಷನ್ ಸಿಂಧೂರ್ ಅನ್ನುವಂಥದ್ದೇನಿದೆ ಆ ಒಂದು ಪ್ರಕ್ರಿಯೆಯನ್ನು ನಾವು ಗಮನದಲ್ಲಿಟ್ಕೊಂಡು ನಮ್ಮ ಗಾಳಿಪಟದ ಮೇಲೆ ತಾಯಿ ದುರ್ಗೆಯ ಒಂದು ಕಣ್ಣಿನ ಭಾವಚಿತ್ರವನ್ನು ಹಾಕಿ ಆಕೆಯ ಸಿಂಧೂರದ ಜಾಗದಲ್ಲಿ ನಾವು ಒಂದು ಬ್ರಹ್ಮೋಸ್ ಕ್ಷಿಪಣಿಯ ಒಂದು ಭಾವಚಿತ್ರವನ್ನು ತೆಗೆದು ಇವತ್ತಿನ ದಿವಸ ಆ ಒಂದು ಗಾಳಿಪಟವನ್ನು ಮೇಲೆ ಹಾರಿಸೋ ಮುಖಾಂತರ ಇಡೀ ವಿಶ್ವಕ್ಕೆ ನಾವು ಯಾವ ರೀತಿಯಾಗಿ ಆ ಒಂದು ಮರುದಾಳಿಯನ್ನು ಕೊಟ್ಟಿದ್ದೀವೋ ಅದನ್ನು ಎದೆ ಎತ್ತಿ ನೋಡೋ ಹಾಗೆ ಮಾಡಬೇಕು ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಆ ಥರದೊಂದು ಗಾಳಿಪಟವನ್ನು ಮಾಡಿದ್ದೀವಿ.
ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದೀರಾ ಸರ್. ಇವಾಗ ಇದೇ ತಿಂಗಳು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಬರ್ತಾ ಇದೆ. ತಾವು ಪತಂಜಲಿ ಯೋಗ ಶಿಬಿರದ ಒಂದು ಅಧ್ಯಕ್ಷರಾಗಿದ್ದೀರಿ. ತಮ್ಮ ಈ ಒಂದು ಗಾಳಿಪಟ ಉತ್ಸವದಲ್ಲಿ ತಮ್ಮ ಯೋಗ ಶಿಬಿರಾರ್ಥಿಗಳಿಂದ ಅಥವಾ ತಮ್ಮ ಒಂದು ಸಂಘಟನೆಯಿಂದ ಯಾವ ರೀತಿ ಭಾಗಿಯಾಗ್ತಾ ಇದ್ದೀರಾ?
ಮೊದಲನೇದಾಗಿ ಸತ್ಕಾರ್ಯ ಫೌಂಡೇಶನ್ ಅಧ್ಯಕ್ಷರಾದಂಥ ಸಂಗಮೇಶ್ವರಿ, ಅದೇ ರೀತಿ JBMನ ಕಾರ್ಯಕ್ರಮದ ನಿರೂಪಣೆ ಮಾಡ್ತಕ್ಕಂಥ ವೀರೇಶ್ ಬೆಳಗಾವಿ ಅವ್ರಿಗೆ ನಮಸ್ಕರಿಸುತ್ತಾ, ಈಗೇನು ಇವತ್ತು ಬೆಳಗ್ಗೆ ನಮ್ಮ ಯೋಗ ಡೇ ಏನಿತ್ತಲ್ಲ, ಅದಕ್ಕೆ ನಮ್ಮ ಸಂಗಮೇಶ್ ಉದುರ್ಪುಡಿಯವರು ಬೈದರು. ನಮಗವರು ಆಹ್ವಾನ ಕೊಟ್ಟರು. ಏನಂತ, ಸರ್ 10/6/2025 ಸಾಯಂಕಾಲ 4 ಗಂಟೆಗೆ ಗಾಳಿಪಟ ಉತ್ಸವ ಐತಿ, ನೀವು ನಮ್ಮ ಜೋಡಿ ಕೈ ಜೋಡಿಸ್ರಿ ಅಂಥೇಳಿ ನಮ್ಮ ಗುರೂಜಿ ಮತ್ತು ನಮಗೆ ಉಳಿದೆಲ್ಲ ಶಿಬಿರಾರ್ಥಿಗಳಿಗೆ ಕೇಳಿಕೊಂಡ್ರು. ಅದೇ ರೀತಿ ನಾವು ಅವರಿಗೆ, ಸರ್ ಇದು ಒಳ್ಳೆಯ ಕಾರ್ಯಕ್ರಮ, ಯಾಕಂದ್ರೆ ನಮ್ಮ ಹಳೆಯ ಗ್ರಾಮೀಣ ಕ್ರೀಡೆಗಳು ಏನದಾವಲ್ಲ ಅವೆಲ್ಲ ನಶಿಸಿ ಹೊಂಟ್ಬಿಡಾವ. ಈಗ ನಾವೇನು ಸಣ್ಣವರಿದ್ದಾಗ ನಾವು ನೀವು ಏನು ಆಟ ಆಡ್ತಿದ್ವಿ, ಲಗೋರಿ ಆಡೋದು, ಚೆಂಡಾಡೋದು, ಇವೇನು ಗಾಳಿಪಟ, ಇಂಥವೆಲ್ಲ ಅನೇಕ ಕಾರ್ಯಕ್ರಮನ ನಾವು ಸಣ್ಣವರಿದ್ದಾಗ ಆಟ ಆಡ್ತಿದ್ವಿ. ಅವೆಲ್ಲ ಈಗ ಯಾರೂ ಆಡಂಗಿಲ್ಲ, ಬರೇ ಫೋನು, TV ಈ ಜಾಲಕ್ಕೆ ಬಿದ್ದುಬಿಟ್ರೆ. ಅದಕ್ಕೆ ಏನಾಯ್ತಂದ್ರೆ ಇಂಡೋರ್ ಗೇಮ್ಸ್ಗಿಂತ ಔಟ್ಡೋರ್ ಗೇಮ್ಸ್ ನನಗೆ ದೈಹಿಕವಾಗಿ ಚಲೋ ಅಂತ ಅನಿಸ್ತು. ಈಗೇನು ಸತ್ಕಾರ ಫೌಂಡೇಶನ್ದವರು ಏನು ಮಾಡಾಕ್ತಾರ ಅವ್ರ ಟೀಮು, ಅವ್ರಿಗೆ ನಾವು ಧನ್ಯವಾದ ತಿಳಿಸ್ಬೇಕು. ಯಾಕಂದ್ರೆ ಇಂಥವೆಲ್ಲ ಗಾಳಿಪಟ ಉತ್ಸವ ನಾವು ಮೊದಲು ಬರೀ ಹಾರಿಸ್ತಿದ್ವಿ, ಸುಮ್ಮ ಬಂದ್ಬಿಡ್ತಿದ್ವಿ ಅಷ್ಟೇ. ಅವ್ರು ಏನು ಒಂದು ಕಾನ್ಸೆಪ್ಟ್ ಇಟ್ಟು ಮಾಡಕತ್ತಾರಲ್ಲ, ಅದು ಅಗದಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಅಂತ ಹೇಳಿ ಅನ್ಸ್ಕೊತೀನಿ. ಅದೇ ರೀತಿ ಅವರು ತಮ್ಮ ಸರ್ಕಾರಿ ಫೌಂಡೇಶನ್ ವತಿಯಿಂದ ಗೋರಕ್ಷಣೆ ಕಾರ್ಯಕ್ರಮ, ಅದೇ ರೀತಿ ರಕ್ತದಾನ ಶಿಬಿರವನ್ನು ಸಹಿತ ಅವೆಲ್ಲ ಹಮ್ಮಿಕೊಂಡಾರ. ಒಂದು ಸಾಮಾಜಿಕವಾಗಿ ಸ್ವಾಸ್ಥ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಅವ್ರು ಏನು ಬೇಕಲ್ಲ ಆ ರೀತಿ ಎಲ್ಲ ಮಾಡಕತ್ತಾರ. ಅವ್ರಿಗೂ ಸಹಿತ ನಾವು ಕೈ ಜೋಡಿಸ್ತೀವಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ. ಅದೇ ರೀತಿ ಇದೇ ತಿಂಗಳ 17ರಿಂದ 21ರವರೆಗೆ ನಮ್ಮ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಐತಿ. ಅದಕ್ಕೆ ತಮ್ಮೆಲ್ಲರ ಈ ವಾಹಿನಿಯ ಮುಖಾಂತರ ನಾನು ಏನು ಕೇಳ್ಕೊತೀನಿ ಅಂದ್ರೆ, ತಾವೆಲ್ಲ ಬಂದು 17ರಿಂದ 21ರವರೆಗೆ 5 ನಿಮಿಷಗಳ ಒಂದು ಯೋಗ ತರಬೇತಿ ಶಿಬಿರ ನಮ್ಮ RS Kotru sir ಅದನ್ನೆಲ್ಲ ನಡೆಸ್ಕೊತಾರೆ. ಅದು ಬಸವೇಶ್ವರ ಆವರಣದಾಗ ಐತಿ. ತಾವೆಲ್ಲ ಬಂದು ಭಾಗವಹಿಸ್ರಿ, ಯೋಗದ ಒಂದು ಸ್ವಾಸ್ಥ್ಯವನ್ನು ಕಾಪಾಡ್ಕೊಡ್ರಿ ಅಂತ ಹೇಳಿ ಈ ವಾಹಿನಿಯ ಮುಖಾಂತರ ಕೇಳ್ಕೊತೀನಿ.
ಸರ್, ಯಾಕಂದ್ರೆ ನೀವು ಹೇಳಿದ್ರಿ ಈಗ ಗಾಳಿಪಟ ಉತ್ಸವ ಆಯೋಜನೆ ಮಾಡ್ಯಾರ, ನಾವು ಮೊದ್ಲು ಇದು ಮಾಡ್ತಿದ್ವಿ. ಯಾಕಂದ್ರೆ ಮೊದಲ ಆಪ್ಷನ್ಸೇ ಇರಲಿಲ್ಲ ಯಾರಿಗೂ. ಏನಂದ್ರೆ ನಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ, ನಾವು ಸಣ್ಣವರಿದ್ದಾಗ ನೀವು ಸಣ್ಣವರಿದ್ದಾಗ ನಮ್ಮ ಹತ್ರ ಮೊಬೈಲ್ ಇರಲಿಲ್ಲ, ಟಿವಿಗಳಿರಲಿಲ್ಲ. ಅವಾಗ ನಾವು ಡೈರೆಕ್ಟಾಗಿ ನಮ್ಮ ಚಟುವಟಿಕೆಗಳ ಗಾಳಿಪಟ ಆಗೋದು, ಗಾಳಿಪಟ ಆಡ್ಸೋದು, ಲಗೋರಿ, ಕಬಡ್ಡಿ, ಖೋ ಖೋ, ಈ ಥರ ನಾವು ದೈಹಿಕ ಕ್ರೀಡೆಗಳನ್ನ ನಾವು ಆಡ್ತಿದ್ವಿ. ಇವಾಗಿನ ಜನ್ರೇಷನ್ ಅಂದ್ರೆ ಈಗ ನಮ್ಮ ಮಕ್ಕಳನ್ನ ನಮ್ಮ ಮನ್ಯಾಗ ನಮ್ಮ ಮಕ್ಳು ಹಿಡ್ಕೊಂಡು ನಾವು ಹೇಳ್ತೀವಿ, ಯಾರೂ ಹೊರಗೆ ಹೋಗಕ್ಕೆ ಇಷ್ಟಪಡೋಂಗಿಲ್ಲ.
ಹೌದು, ರೈಟ್.
ಎಲ್ಲರೂ ಫಸ್ಟ್ ಸಾಲಿಂದ ಬಂದ ತಕ್ಷಣನೂ ಮೊಬೈಲ್. ನಾವು ಮೊಬೈಲ್ ಕೊಡೋಂಗಿಲ್ಲ ಅಂದರೂ ಅದ್ರಾಗ ಹೇಳ್ತಾರೆ, ಇಲ್ಲ ನಮ್ಗೆ ಆನ್ಲೈನ್ ಕ್ಲಾಸ್ ಐತಿ, ನಮ್ಗೆ ಅದರೊಳಗೆ ನೋಟ್ಸ್ ಕಳ್ಸ್ಯಾರ ಅಂತೇಳಿ. ಹಿಂಗಾಗಿ ನಾವು ಮೊಬೈಲನ್ನು ನಾವು ನಮ್ಮ ಮಕ್ಳ ಕೈಯಾಗ ಕೊಡುವಂಥ ಅನಿವಾರ್ಯತೆ ಬಂದೈತಿ.
ಅನಿವಾರ್ಯವಾಗಿ ಕೊಡುವಂತ ಬಂದೈತಿ.
ಅಂಥದ್ರೊಳಗೂ ಈಗ ನಮ್ಮ ಸತ್ಕಾರ ಫೌಂಡೇಶನ್ ಅವ್ರು ಏನು ಮಾಡ್ತಾ ಇದಾರೆ, ಈ ಒಂದು ಗ್ರಾಮೀಣ ಚಟುವಟಿಕೆಗಳು, ಗಾಳಿಪಟ ಉತ್ಸವ ಇರ್ಬೋದು, ಆಮೇಲೆ ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳು ಏನು ಮಾಡ್ಕೊಂಬಂದಿದ್ದಾರಲ್ಲ, ಇವೆಲ್ಲ ನಮ್ಮ ಒಂದು ಹಿಂದಿನ ಪಳವಳಿಕೆಗಳನ್ನು ಮುಂದಿನ ನಮ್ಮ ಯುವ ಪೀಳಿಗೆಗಳಿಗೆ ಪರಿಚಯಿಸುವಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸಂಗಮೇಶ್ ಅವರೇ, ಈ ಒಂದು ಗಾಳಿಪಟ ಉತ್ಸವದಲ್ಲಿ ಆಲ್ರೆಡಿ ನಮ್ಮ ಪತಂಜಲಿ ಯೋಗ ಶಿಬಿರದವರು ಕೂಡ ತಮಗೆ ಒಂದು ಸಹಕಾರ ನೀಡಿದ್ದಾರೆ. ಇನ್ನೆಲ್ಲ ಯಾವ ಸಂಘಟನೆಗಳು ತಮ್ಮ ಜೊತೆ ಕೈ ಜೋಡಿಸಿವೆ?
ಈಗಾಗಲೇ ನಾವು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘಟನೆಯವರನ್ನು ಸಹ ನಾವು ಮಾತಾಡಿಸಿದ್ದೀವಿ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸೋದಕ್ಕೆ ತಿಳಿಸಿದ್ದಾರೆ. ಅವರೆಲ್ಲ ತಮ್ಮ ಯೂನಿಫಾರ್ಮ್ ಸಹಿತವಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರಿದ್ದಾರೆ. ಆಮೇಲೆ ಈ ಮೊನ್ನೆ ಮೊನ್ನೆನೇ ನಡೆದಂಥ ಒಂದು ವಿಷಯ, ಕನ್ನಡವನ್ನು ಹೀಯಾಳಿಸುವಂಥ ಕೆಲಸವನ್ನು ತಮಿಳಿಗನಾದಂತಹ ನಟ ಕಮಲ್
ನಟ ಕಮಲ್ ಹಾಸನ್
ಕಮಲಾಸನ್.
ಹಾಸನ್ ಅವರು ಮಾಡಿದರು. ಹೀಗಾಗಿ ನಾವು ಇವತ್ತಿನ ದಿವಸ ಆ ಒಂದು ವಿಷಯವನ್ನು ನಮ್ಮ ಗಮನದಲ್ಲಿಟ್ಕೊಂಡು ನಮ್ಮ ಒಂದು ಗಾಳಿಪಟದ ಮೇಲೆ ಕನ್ನಡವೇ ನಮ್ಮಮ್ಮ ಅಂಥೇಳಿ ನಾವು ಬರೆಯೋದ್ರ ಜೊತೆಗೆ ತಾಯಿ ಭುವನೇಶ್ವರಿ ಕನ್ನಡದ ಧ್ವಜವನ್ನು ಹಿಡಿದುಕೊಂಡಿರುವಂಥದ್ದು ಒಂದನ್ನು ಗಾಳಿಪಟವನ್ನು ನಾವು ಮಾಡಿದ್ದೀವಿ.
ಗಾಳಿಪಟ.
ಕನ್ನಡ ತಾಯಿಯನ್ನು ಎದೆ ಎತ್ತರಕ್ಕೆ ನೋಡುವಂಥ ಪ್ರಯತ್ನ ಆ ಒಂದು ಗಾಳಿಪಟ ಹಾರಿಸುವ ಮುಖಾಂತರ ಆಗೋದಿದೆ. ಹೀಗಾಗಿ ನಮ್ಮ ರಾಮದುರ್ಗ ತಾಲೂಕಿನ ಕನ್ನಡ ಪರ ಸಂಘಟನೆ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೇಯಸ್ ವಾಲಿಯವರು ಸಹ ನಮ್ಮ ಜೊತೆಗಿರೋರಿದ್ದಾರೆ. ಅವತ್ತಿನ ದಿವಸ ಕನ್ನಡ ಪರ ಸಂಘಟನೆಯಲ್ಲಿರ್ತಕ್ಕಂತಹ ಜವಾಬ್ದಾರಿಯುತ ಅಷ್ಟೂ ಕಾರ್ಯಕರ್ತರು ಶಾಲ್ ಸಮೇತರಾಗಿ ಅವತ್ತಿನ ದಿವಸ ನಮ್ಮ ಕಾರ್ಯಕ್ರಮದಲ್ಲಿ ಇರೋರಿದ್ದಾರೆ.
ಹಾಂ,
ಹಾಗೆ ನಮ್ಮ ಭಾರತಕ್ಕೆ ರಾಮ ಯಾವತ್ತೂ ಆದರ್ಶ. ಹೀಗಾಗಿ ನಮ್ಮ ಪ್ರತಿ ವರ್ಷದ ಗಾಳಿಪಟ ಉತ್ಸವದಲ್ಲಿ ನಾವು ಶ್ರೀರಾಮನ ಒಂದು ಭಾವಚಿತ್ರವನ್ನು ನಾವು ಹಾಕೇ ಇರ್ತೀವಿ. ಈ ವರ್ಷವೂ ಸಹ ನಾವು ಅದನ್ನು ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮ ರಾಮದುರ್ಗ ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಅಧ್ಯಕ್ಷರಾದಂಥ ಶ್ರೀಯುತ ನಮ್ಮ ಪ್ರಕಾಶ್ ಸೂರಿ ಅವರು, ಪ್ರಕಾಶ್ ಸುಳಿಬಾವಿ ಅವರು ಸಹ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಸಹಯೋಗವನ್ನು ನೀಡಿದ್ದಾರೆ.
ಸುಳಿಬಾವಿ, ಪ್ರಕಾಶ್ ಸುಳಿಬಾವಿ ಅವರು.
ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಸಮಸ್ತ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗೋರಿದ್ದಾರೆ.
ಇದು ಒಂದು ಸತ್ಕಾರ್ಯ ಫೌಂಡೇಶನ್ನಿಂದ ಒಂದು ಉತ್ತಮ ಕಾರ್ಯನೇ ಅಂತ ಹೇಳ್ಬೋದು. ಓನ್ಲಿ ಬರೀ ಸತ್ಕಾರ್ಯ ಫೌಂಡೇಶನ್ ಅವರು ಒಂದು ಗಾಳಿಪಟ ಉತ್ಸವ ಮಾಡ್ಕೊಂಡು ಬಂದಿದ್ದಾರೆ ಇಷ್ಟು ದಿವಸ. ಈ ಒಂದು ವರ್ಷ 2025 ಗಾಳಿಪಟ ಉತ್ಸವ 2025 ತುಂಬ ವಿಶೇಷತೆಗಳನ್ನು ಹೊಂದಿದೆ. ಆಪರೇಷನ್ ಸಿಂಧೂರ ಅಂದರೆ ಒಂದು ನಮ್ಮ ದೇಶ ಏನಪ್ಪ ಅಂತಂದರೆ, ನಾವು ದೇಶ ಮೊದಲು, ನಾವು ನಂತರ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು, ಅಂದರೆ ಆಪರೇಷನ್ ಸಿಂಧೂರ ಏನೋ ಒಂದು ಪಾಕಿಸ್ತಾನ ನಮ್ಮ ಮೇಲೆ ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿ ಒಂದು ಹತ್ಯಾಕಾಂಡವನ್ನು ಮೆರೆದಿತ್ತು. ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಭಾರತೀಯ ಸೈನಿಕರು, ವಾಯುಪಡೆ ಇರ್ಬೋದು, ನಮ್ಮ ಭೂದಳ ಇರ್ಬೋದು, ಎಲ್ಲರೂ ಸೇರಿ ಒಂದು ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಅದರ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಗಾಳಿಪಟಗಳನ್ನ ಮಾಡಿರ್ಬೋದು. ಹಾಗೆ ನಮಗೆ ರಾಮ ಯಾವತ್ತಿದ್ದರೂ ನಮ್ಮ ಆದಿಪುರುಷ, ನಮ್ಮ ಭಾರತಕ್ಕೆ ಆದಿಪುರುಷ ರಾಮನ ಒಂದು ಕಾನ್ಸೆಪ್ಟ್ ಇರ್ಬೋದು, ಹಾಗೆ ಇಡೀ ಪ್ರಪಂಚಕ್ಕೆ ಯೋಗದ ಮಹತ್ವವನ್ನು ತಿಳಿಸಿಕೊಟ್ಟಂಥ ದೇಶ ನಮ್ಮದು. ಅದೇ ರೀತಿ ಈಗ ವಿಶ್ವ ಅಂತಾರಾಷ್ಟ್ರೀಯ ಒಂದು ಯೋಗ ದಿನಾಚರಣೆ ಇದೇ ತಿಂಗಳಲ್ಲಿ ಬರೋದರಿಂದ ಆ ಯೋಗವನ್ನು ಸಾರುವಂಥ ಗಾಳಿಪಟಗಳನ್ನು ಸಹ ನಮ್ಮ ಸತ್ಕಾರ್ಯ ಫೌಂಡೇಶನ್ ಅವರು ಮಾಡಿದ್ದಾರೆ. ಇದೇ ರೀತಿ ಎಲ್ಲ ಒಂದು ನಮ್ಮ ಭಾರತೀಯ ಪರಂಪರೆಯ ಏನು ಒಂದು ಚಟುವಟಿಕೆಗಳನ್ನು ಮುಂದಿನ ಒಂದು ಪೀಳಿಗೆಗಳಿಗೆ ಒಂದು ಪರಿಚಯಿಸುವಂಥ ಕೆಲಸವನ್ನು ಸತ್ಕಾರ್ಯ ಫೌಂಡೇಶನ್ನಿಂದ ಆಗ್ತಾಯಿದೆ. ಇನ್ನೂ ಹತ್ತು ಹಲವು ಒಂದು ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯನ್ನು ಬೆಳೆಸುವಂಥ ಕೆಲಸ ಸತ್ಕಾರ್ಯ ಫೌಂಡೇಶನ್ನಿಂದ ಆಗಬೇಕು ಅಂತ ನಾವು ನಮ್ಮ ವಾಹಿನಿಯಿಂದ ಕೇಳ್ಕೊತೀವಿ. ಸಂಗಮೇಶ್ ಅವರೇ, ಈ ಒಂದು ಗಾಳಿಪಟ ಉತ್ಸವ ದಿನ ಏನೇನೆಲ್ಲ ತಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
ಗಾಳಿಪಟ ಉತ್ಸವದ ಮೂಲ ಉದ್ದೇಶನೇ ಏನು ಅಂದರೆ, ಭಾರತ ಅಂದರೆ ಒಂದು ಕೃಷಿ ಪ್ರಧಾನವಾದಂತಹ ದೇಶ. ನಮ್ಮ ಹಿರಿಯರೆಲ್ಲ ನಮಗೊಂದು ಹಿನ್ನೆಲೆಯನ್ನು ಹಾಕಿಕೊಟ್ಟಿದ್ದಾರೆ. ಯಾವತ್ತು ನಾವು ಕೃಷಿ ಭೂಮಿಯೊಳಗಡೆ ಕಾಲಿಡಲಿಕ್ಕೆ ಆಗದೇ ಇರುವಂಥ ಸಂದರ್ಭ ಇದೆಯೋ ಆ ಸಂದರ್ಭದಲ್ಲೆಲ್ಲ ಆಯಾ ಕಾಲಮಾನಕ್ಕೆ ತಕ್ಕಂತೆ ಒಂದೊಂದು ಆಟಗಳ ಒಂದು ಚಟುವಟಿಕೆಯನ್ನು ನಮಗೆ ಹಾಕಿಕೊಟ್ಟಿದ್ದಾರೆ. ಇವಾಗ ಮೊನ್ನೆನೇ ಒಂದು ಜೂನ್ 7 ಮಳೆ ಪ್ರಾರಂಭ ಆಗುವಂಥ ಸಂದರ್ಭ.
ಮಳೆ
ಈ ಸಂದರ್ಭದಲ್ಲಿ ನಾವು ಭೂಮಿಯೊಳಗಡೆ ಕಾಲಿಡಲಿಕ್ಕೆ ಆಗೋದಿಲ್ಲ.
ಕಾಲಿಡೋಕ್ಕಾಗಲ್ಲ, ಹೌದು,
ಹೀಗಾಗಿ ನಾವೆಲ್ಲ ಕೃಷಿ ಬಾಂಧವರೇನಿದ್ದೀವಿ, ಖಾಲಿ ಇರ್ತಕ್ಕಂಥ ಸಂದರ್ಭ, ನಾವು ಬೇರೆ ಯಾವುದೇ ದುಶ್ಚಟಗಳಿಗೆ ನಮ್ಮ ಗಮನ ಹೋಗದೇ ಇರಲಿ ಅನ್ನುವಂಥ ಕಾರಣಕ್ಕೆ ಈ ಥರದ ಒಂದು ಗಾಳಿಪಟ ಕಾರ್ಯಕ್ರಮ, ಹಾಗೆ ಬೇರೆ ಬೇರೆ ಸಂಕ್ರಾಂತಿ ಹಿನ್ನೆಲೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಹಿರಿಯರು ನಮಗೆ ಎರವಲಾಗಿ ನೀಡಿದ್ದಾರೆ. ಈ ಅಷ್ಟೂ ಕಾರ್ಯಕ್ರಮಗಳು, ಆಟೋಟಗಳೇನಿದ್ದಾವೆ, ನಮ್ಮ ಮುಂದಿನ ಪರಂಪರೆಗೂ ನಾವು ನೀಡಬೇಕು ಅನ್ನುವಂಥ ಉದ್ದೇಶದಿಂದನೇ ನಾವು ಈ ಥರದ ಚಟುವಟಿಕೆಗಳನ್ನು ರಾಮದುರ್ಗ ಮಹಾನಗರದಲ್ಲಿ ಮಾಡ್ತಾ ಬಂದಿದ್ದೀವಿ. ತಮ್ಮ ವಾಹಿನಿಯ ಮುಖಾಂತರ ಸಮಸ್ತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಈ ಹಿಂದೆ ನಮ್ಮಲ್ಲಿರ್ತಕ್ಕಂಥ ಅಷ್ಟೂ ಆಟೋಟಗಳೇನಿದ್ದಾವೆ ನಮ್ಮ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ತಕ್ಕಂಥ ಆಟಗಳೇನೇ ಇದ್ದಾವೆ. ಹಾಗೆ ಒಂದು ಸಣ್ಣ ಉದಾಹರಣೆಯನ್ನು ನಾನು ನಿಮ್ಗೆ ಹೇಳ್ತೀನಿ. ನಾವು ನಮ್ಮ ಮಗುವನ್ನು ಯಾರೋ ಒಬ್ಬ ಈ ಫಿಸಿಕಲ್ ಟ್ರೈನರ್ ಅವರಿಗೆ ಅವನನ್ನು ಓಟವನ್ನು ಮಾಡಲಿಕ್ಕೆ ಅಂಥೇಳಿ ಟ್ರೈನಿಂಗ್ಗೆ ಬಿಟ್ಟಿರ್ತೀವಿ. ಅದೇ ಟ್ರೈನಿಂಗನ್ನು ಒಬ್ಬ ಸಣ್ಣ ಮಗು ಒಂದು ಸೈಕಲ್ ಟೈರ್ ಹಿಡ್ಕೊಂಡು ಯಾರು ಮಾಡ್ತಿರ್ತಾರೋ ಅವನಿಗಿಂತನೂ ಚೆನ್ನಾಗಿ ಆತ ಮಾಡ್ತಿರ್ತಾನೆ. ಯಾಕಂದರೆ ಅವನಿಗೆ ಆಟ ಅನ್ನೋದೊಂದಿರುತ್ತೆ, ಆತನಲ್ಲಿ ಒಂದು ಹುಮ್ಮಸ್ಸಿರುತ್ತೆ, ಅವನಿಗೆ ಗೊತ್ತಿರೋದಿಲ್ಲ ನಾನು ಎಷ್ಟು ದಣಿವಾಗಿದೆ ಅಂತೇಳಿ, ಇಷ್ಟಪಟ್ಟು ಮಾಡ್ತಿರ್ತಾನೆ.
ಇಷ್ಟಪಟ್ಟು ಮಾಡ್ತಾ ಇರ್ತಾರೆ.
ಹೀಗಾಗಿ ಅವನಿಗೆ ದಣಿವು ಅವನ ಅರಿವಿಗೆ ಬಂದಿರೋದಿಲ್ಲ. ಹೀಗಾಗಿಯೇ ಅಂದಿನ ಆಟೋಟಗಳೆಲ್ಲ ನಮ್ಮನ್ನು ದೈಹಿಕವಾಗಿ ಸಾಮರ್ಥ್ಯವಾಗಿಸ್ತಿದ್ವು ಅನ್ನುವಂಥದ್ದನ್ನು ನಮ್ಮಲ್ಲೂ ನಾವು ತಿಳ್ಕೊಳ್ಬೇಕು. ಇಂದಿನ ಮಕ್ಕಳೆಲ್ಲ ಸಾಕಷ್ಟು ಖಿನ್ನತೆಯನ್ನು ಅನುಭವಿಸ್ತಾ ಇದ್ದಾವೆ. ಹೀಗಾಗಿ ಮೊಬೈಲ್ ಕೊಡದೇ ಇರತಕ್ಕಂಥ ಪಾಲಕರನ್ನು ಚೂರಿ ಹಾಕಿ ಕೊಂದಿರ್ತಕ್ಕಂಥ ಸಾಕಷ್ಟು ಪ್ರಕರಣಗಳು ನಮ್ಮ ನಿಮ್ಮ ಮುಂದೆ ಇದ್ದಾವೆ ಈ ಥರದ್ದು. ಹೀಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಕ್ಕಳನ್ನು ಆ ಒಂದು ಮೊಬೈಲ್ನ ಗೀಳಿನಿಂದ ಹೊರಗಡೆ ಹಾಕಿ ಸ್ವಲ್ಪ ಮನೆಯಿಂದ ಎರಡು ಹೆಜ್ಜೆ ಹೊರಗಡೆ ತರುವಂಥ ಪ್ರಯತ್ನ ಆಗಬೇಕು. ಇವತ್ತಿನ ದಿವಸ ಹೇಗಾಗಿದೆ ಅಂದರೆ, ನಾವು ಮನೆ ಕಟ್ಟಿದಂಥವರೆಲ್ಲ ಮನೆ ಮುಂದೆ ಒಂದು ಈ ಕಬ್ಬಿಣದ ಒಂದು ಸಲಾಕೆಯಿಂದ ಶೆಲ್ಗಳನ್ನು ಮಾಡಿರ್ತೀವಿ. ಯಾವುದೇ ಸೆಂಟ್ರಲ್ ಜೈಲ್ಗಿಂತನೂ ಸಣ್ಣದೇನಲ್ಲ ಅದು. ಯಾಕೆ ಕಾರಣ ಏನು ಅಂತಂದರೆ, ನಮ್ಮ ಮಗು ಬೀದಿಗೆ ಹೋಗಬಾರ್ದು, ಯಾವುದೇ ವಾಹನಗಳನ್ನ ಹಾಯಿಸ್ಕೋಬಾರ್ದು, ಈ ಥರದ ಒಂದು ಕಾರಣಕ್ಕಾಗಿ ಅದನ್ನು ಮಾಡಿರ್ತಾರೆ. ಹೀಗಾಗಿ ನಾವೆಲ್ಲ ಸ್ವತಃ ನಾವೇ ಒಂದು ಬಂದಿ ಖಾನೆಯೊಳಗಡೆ ಇದ್ದಂತಾಗಿದೆ. ಮಗು ಹೊರಗಡೆ ಹೋಗಬೇಕು, ಮಗು ಹೊರಗಡೆ ಬೀಳಬೇಕು, ಏಳಬೇಕು, ತಾನೇ ಒಂದು ತನ್ನದೊಂದು ದೈಹಿಕ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಬೇಕು ಅಂಥೇಳಿ ಈ ಒಂದು ವಾಹಿನಿ ಮುಖಾಂತರ ನಾನು ಎಲ್ಲ ಸಮಾಜದ ಬಂಧುಗಳಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೀನಿ.
ಗಾಳಿಪಟ ಉತ್ಸವ 2025 ಇದೇ ದಿನಾಂಕ 10/6/2025 ಮಂಗಳವಾರ ಸಾಯಂಕಾಲ 4 ಗಂಟೆಯಿಂದ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ನೂತನ ಕೋರ್ಟ್ ಏನು ನಿರ್ಮಾಣ ಆಗಿದೆ ಅದರ ಪಕ್ಕದಲ್ಲಿರುವ ವಿಶಾಲ ಮೈದಾನದಲ್ಲಿ ಸತ್ಕಾರ ಫೌಂಡೇಶನ್ ಹಾಗೂ ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಒಂದು ಬೃಹತ್ತಾದಂಥ ಗಾಳಿಪಟ ಉತ್ಸವ ನಡೀತಾ ಇದೆ. ಯಾರೆಲ್ಲ ನಮ್ಮ ವಾಹಿನಿಯ ವೀಕ್ಷಕರಿದ್ದೀರಿ, ದಯವಿಟ್ಟು ಮಂಗಳವಾರ ಸಾಯಂಕಾಲ 4 ಗಂಟೆಗೆ ಈ ಒಂದು ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊಂಡು ತಮ್ಮ ಮಕ್ಕಳನ್ನು ಕರೆತಂದು ನಮ್ಮ ಪಾರಂಪರಿಕ ಚಟುವಟಿಕೆಗಳು ಏನಿದೆ, ಗಾಳಿಪಟ ಉತ್ಸವ ಇರ್ಬೋದು, ಇನ್ನು ಹೋಳಿ ಹಬ್ಬ ಇರ್ಬೋದು, ಇನ್ನೂ ಬೇರೆ ಬೇರೆ ಏನೇನೆಲ್ಲ ಇರುತ್ತೆ, ಇಂಥ ಕಾರ್ಯಕ್ರಮಗಳನ್ನು ಸತ್ಕಾರ ಫೌಂಡೇಶನ್ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ದಯವಿಟ್ಟು ಮಕ್ಕಳಿಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರುವಂಥ ಕಾರ್ಯಚಟುವಟಿಕೆಗಳನ್ನು ತಾವು ಪಾಲಕರಾದಂಥವರು ಮಕ್ಕಳಲ್ಲಿ ತುಂಬಿ ಮಕ್ಕಳ ಮನೋಸ್ಥೈರ್ಯವನ್ನು ಹೆಚ್ಚಿಸಬೇಕು ಅಂತ ನಾವು ನಮ್ಮ ವಾಹಿನಿಯ ಮುಖಾಂತರ ಕೇಳ್ತಾ ಇದ್ದೀವಿ. ಇದಿಷ್ಟು ಸತ್ಕಾರ ಫೌಂಡೇಶನ್ನಿಂದ ಹಮ್ಮಿಕೊಂಡಂಥ ಗಾಳಿಪಟ 2025ರ ಕಾರ್ಯಕ್ರಮಗಳನ್ನ ಸುದೀರ್ಘವಾಗಿ ಇಷ್ಟೊತ್ತು ನಾವು ಚರ್ಚೆ ಮಾಡಿದ್ವಿ. ಚರ್ಚೆಯಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM TV Ramdurg.